ಸಂವಿಧಾನ ಸಭೆಯ ಸಂದರ್ಭದಲ್ಲಿ, ಅಂದರೆ ಸಂವಿಧಾನ ರಚನಾ ನಡೆಯೋ ಸಂದರ್ಭದಲ್ಲಿ ಮೀಸಲಾತಿ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನೋದರ ವಿವರವಾದ ಚರ್ಚೆ ನಡೆದಿದೆ. ನಮ್ಮ ದೇಶದಲ್ಲಿ ಜಾತಿಯ ಕಾರಣಕ್ಕೆ, ಆರ್ಥಿಕ ಹಿಂದುಳಿದುವಿಕೆ ಕಾರಣಕ್ಕೆ ಮೀಸಲಾತಿ ಕೊಡೋದಕ್ಕೆ ಅವಕಾಶ ಇದೆ. ಆದರೆ ಕೋಮು ಆಧಾರಿತವಾಗಿ, ಮತ ಆಧಾರಿತವಾಗಿ ಮೀಸಲಾತಿ ಕೊಡೋದಕ್ಕೆ ಅವಕಾಶ ಇಲ್ಲ. ಅದನ್ನು ಸಂವಿಧಾನ ರಚನಾ ಸಭೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಕಡಾಖಂಡಿತವಾಗಿ ವಿರೋಧಿಸ್ತಾರೆ ಮತಾಧಾರಿತವಾಗಿರ್ತಕ್ಕಂಥ ಮೀಸಲಾತಿಯನ್ನು. ಮತಾಧಾರಿತವಾಗಿ ಮೀಸಲಾತಿ ಕೊಡ್ತಕ್ಕಂಥದ್ದು ಅದು ಅನ್ಕಾನ್ಸ್ಟಿಟ್ಯೂಷನಲ್ಲು, ಸಂವಿಧಾನಕ್ಕೆ ವಿರುದ್ಧವಾಗಿರುತ್ತೆ. ಹಾಗೆ ಮತಾಧಾರಿತ ಮೀಸಲಾತಿ ಅದು ಬಹುಶಃ ಪಾಕಿಸ್ತಾನದಲ್ಲೂ ಇಲ್ಲದೆ ಇರುವಂಥದ್ದನ್ನು ಇಲ್ಲಿ ಕೊಡುವಂಥದ್ದು. Congress ಸು ಒಂದು ಪಾಕಿಸ್ತಾನದ ರಚನೆ ಮಾಡಿ ದೇಶ ಒಡೆದು ಹಾಳು ಮಾಡಿದ್ದು ಸಾಕಾಗದು ಅಂತ ಹೇಳಿ ಮತ್ತಷ್ಟು ಅಪಚಾರ ಬಗೆಯುವಂಥ ಕೆಲಸ ಮಾಡ್ತಾ ಇದೆ. ಅಲ್ಲಿಗೆ Congress ಸಿಗೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ. ಸಂವಿಧಾನದ ಮೇಲೆ ನಂಬಿಕೆ ಇಲ್ಲದೆ ಶರಿಯಾವನ್ನು ಸಂವಿಧಾನದ ಮೇಲೆ ಹೇರಕ್ಕೆ ಹೊರಟಿದೆ. ಹಾಗಾಗಿ ಸಂವಿಧಾನ ಉಳಿಸ್ಕೊಳ್ಬೇಕು ಅನ್ನುವಂಥವ್ರು ಎಲ್ಲರೂ ಈ ಶರಿಯಾ ಹೇರಿಕೆ ನೀತಿ ವಿರುದ್ಧ ಒಂದಾಗಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.